ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಾದಂತಹ ಅಕ್ರಮ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಟೆನ್ಷನ್ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟವನ್ನ ತಂದಿದೆ ಮುಡಾ ಕೇಸ್. ಕೋರ್ಟ್ಗೆ ಇವತ್ತು ಇಡಿ ಮಹತ್ವದ ದಾಖಲೆಯನ್ನ ಸಲ್ಲಿಸಲಿದೆ. ಈಗಾಗಲೇ ಲೋಕಾಯುಕ್ತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದೆ. ಸಾಕ್ಷ್ಯಾಧಾರಗಳ ಕೊರತೆಯ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದೆ. ಇದನ್ನ ಪ್ರಶ್ನಿಸಿ ಇಡಿ ಇವತ್ತು ಕೋರ್ಟ್ಗೆ ಮಹತ್ವದ ದಾಖಲೆಯನ್ನ ಸಲ್ಲಿಸಲಿದೆ. ಇಡಿ ಕಲೆ ಹಾಕಿರುವ ದಾಖಲೆಗಳು, ಆ ದಾಖಲೆಯನ್ನ ಅಧಿಕಾರಿಗಳು ಸಲ್ಲಿಸ್ತಾರೆ. ಲೋಕಾಯುಕ್ತಕ್ಕೆ ಇಪ್ಪತ್ತೇಳು ದಾಖಲೆಗಳನ್ನ ನೀಡಿದ್ದಂತಹ ಇಡಿ ಟೀಮ್, ಅದರ ಹೊರತಾಗಿಯೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಕೋರ್ಟ್ಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ದಾರೆ. ಇದನ್ನ ಪ್ರಶ್ನಿಸಿ ಇಡಿ ಇವತ್ತು ಕೋರ್ಟ್ಗೆ ದಾಖಲೆಯನ್ನ ಕೊಡಲಿದೆ. ಈ ಹಿಂದೆ ಹಲವು ದಾಖಲೆಗಳನ್ನ ಲೋಕಾಯುಕ್ತಕ್ಕೆ ಇಡಿ ಕೊಟ್ಟಿತ್ತು, ಆದರೆ ಅದ್ಯಾವುದನ್ನು ಕೂಡ ಲೋಕಾಯುಕ್ತ ಪರಿಗಣಿಸಿಲ್ಲ. ಹಾಗಾಗಿನೇ ಈಗ ಇಡಿ ಕೋರ್ಟ್ ಮೊರೆ ಹೋಗಿದೆ. ಇವತ್ತು ಮತ್ತಷ್ಟು ದಾಖಲೆಗಳನ್ನ ಕೋರ್ಟ್ಗೆ ನೀಡುವ ಸಾಧ್ಯತೆ ಇದೆ. ಲೋಕಾಯುಕ್ತದಿಂದ ಬಚಾವಾಗಿದ್ರು ಸಿಎಂ siddaramaiah, ಮುಂದೇನು ಇಡಿಯಿಂದಲೂ ಕೂಡ ಬಚಾವಾಗ್ತಾರ? ಇಡಿ ಟೆನ್ಷನ್ ಖಂಡಿತವಾಗ್ಲೂ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇಡಿ ಏನೆಲ್ಲ ಮಾಹಿತಿಗಳನ್ನ ದಾಖಲೆಗಳನ್ನ ಕಲೆಕ್ಟ್ ಮಾಡ್ಕೊಂಡಿದೆಯೋ ಈ ಮುಡಾ ಕೇಸ್ನಲ್ಲಿ, ಸೊ ಅದನ್ನ ಇವತ್ತು ಕೋರ್ಟ್ಗೆ ಸಬ್ಮಿಟ್ ಮಾಡುವಂಥದ್ದು. ಸೊ ಸಿಎಂ ಸಿದ್ದರಾಮಯ್ಯನವರು ಲೋಕಾಯುಕ್ತದಿಂದ ಹೇಗೋ ಪಾರಾದ್ರು, ಇಡಿಯಿಂದ ಪಾರಾಗ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ. ಇದರ ಜೊತೆ ಜೊತೆಗೆ ಎಷ್ಟೊತ್ತಿಗೆ ಇದು ವಿಚಾರಣೆಗೆ ಬರುತ್ತೆ, ಏನು ಡೀಟೇಲ್ಸ್ ಇದೆ?
ವೀಣಾ, ಅಂದ್ರೇನು ಸಿ ಎಂ siddaramaiah ಅವರ ಪತ್ನಿ ಪಾರ್ವತಿ ಅವರಿಗೆ ಹದಿನಾಲ್ಕು ಸೈಟ್ಗಳನ್ನು ನೀಡಿದಂಥ ವಿಚಾರದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಏನೊಂದು ದೂರನ್ನ ಕೂಡ ಕೊಟ್ಟಿದ್ರು. ಆ ದೂರನ್ನ ದಾಖಲು ಮಾಡಿಕೊಂಡಂಥ ಮೈಸೂರಿನ ಲೋಕಾಯುಕ್ತ ಪೊಲೀಸರು ಆ ಸಂಬಂಧಪಟ್ಟಂತೆ ಕ್ಲೋಸರ್ ರಿಪೋರ್ಟನ್ನು ಸಲ್ಲಿಸಿರುವಂಥದ್ದು, ಅಂದರೆ ಬಿ ರಿಪೋರ್ಟನ್ನು ಸಲ್ಲಿಸಿದೆ. ಅಂದರೆ ಏನು ಸ್ನೇಹಮಯಿ ಕೃಷ್ಣ ಅವರ ಆರೋಪವನ್ನು ಮಾಡಿದ್ದಾರೆ, ಅದಕ್ಕೆ ಪೂರಕವಾದಂಥ ಯಾವುದೇ ಸಾಕ್ಷಿಗಳಿಲ್ಲ, ದಾಖಲೆಗಳಿಲ್ಲ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಆ ನಾಲ್ವರು ಆರೋಪಿಗಳು ಅಂದರೆ siddaramaiah, ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ದೇವರಾಜು ವಿರುದ್ಧ ಪ್ರಕರಣವನ್ನು ಮುಂದುವರಿಸಲಿಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷಿಗಳಿಲ್ಲ ಅಂತೇಳಿ ಒಂದು ಬಿ ರಿಪೋರ್ಟನ್ನು ಸಲ್ಲಿಸಿತ್ತು. ಅದನ್ನು ಪ್ರಶ್ನೆ ಮಾಡಿ ಸ್ನೇಹಮಯಿ ಕೃಷ್ಣ ಅವರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಿದ್ರು. ಅದರ ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಈ ಮಧ್ಯೆ ಇಡಿ ಕೂಡ ಎಂಟ್ರಾಗಿ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಅಂಶಗಳು ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಾವು ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ದಾಖಲೆಗಳನ್ನು ಲೋಕಾಯುಕ್ತ ಜೊತೆ ಹಂಚಿಕೊಂಡಿದ್ದೇವೆ, ಆದರೂ ಕೂಡ ಅದನ್ನು ಪರಿಗಣಿಸಿಲ್ಲ ಅನ್ನುವಂಥದ್ದು ಇಡಿಯ ಒಂದು ವಾದ ಆಗಿರುವಂಥದ್ದು. ಮತ್ತು ಲೋಕಾಯುಕ್ತ ಮೂಲಗಳು ಹೇಳುವಂಥದ್ದು ಅವರೇನು ಮಾಹಿತಿಯನ್ನು ಹಂಚಿಕೊಂಡಿದ್ರು ಅದನ್ನು ಕೂಡ ನಾವು ಡಿಸ್ಕಸ್ ಮಾಡಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆಗಳಿಲ್ಲ ಅಂತೇಳಿ ಲೋಕಾಯುಕ್ತ ತಮ್ಮ ವರದಿಯಲ್ಲಿ ಹೇಳುತ್ತೆ. ಆದರೆ ಇಡಿ ಆರೋಪ ಮಾಡಿರುವಂಥ ಮಾಡ್ತಾ ಇರುವಂಥದ್ದು ಏನಂದ್ರೆ, ತಾವು ನೀಡಿದಂಥ ಮಾಹಿತಿಗಳು, ದಾಖಲೆಗಳು ಎಲ್ಲವೂ ಕೂಡ ಅಂದರೆ ಇಲ್ಲಿ ಸಿದ್ದರಾಮಯ್ಯ ಅವರಾಗಲಿ, ಪಾರ್ವತಿ ಅವರಾಗಲಿ ಅಥವಾ ಇತರೆ ಆರೋಪಿಗಳು ಮತ್ತು ಮೂಡ ಅಧಿಕಾರಿಗಳು ಸಾಕಷ್ಟು ತಪ್ಪನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿದೆ. ಇಷ್ಟೆಲ್ಲ ಇದ್ರೂ ಕೂಡ ಎಲ್ಲ ಒಂದು ಕಡೆ ಈ ಒಂದು ಪ್ರಕರಣವನ್ನು ಕ್ಲೋಸರ್ ಮಾಡುವಂಥ, ಮುಕ್ತಾಯ ಮಾಡುವಂಥ ಕೆಲಸವನ್ನ ಲೋಕಾಯುಕ್ತ ಮಾಡ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಏನು ಸ್ನೇಹಮಯಿ ಕೃಷ್ಣ ಅವರೇ ಇದರಲ್ಲಿ ದೂರುದಾರ ಆದರೂ ಕೂಡ ಅವರ ಪರವಾಗಿ ಅಥವಾ ಅವರು ಏನೋ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ಪೂರಕವಾಗಿ ನಮ್ಮ ಅರ್ಜಿ ಕೂಡ ಇರ್ತದೆ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇದುವರೆಗೆ ಏನೆಲ್ಲ ತನಿಖೆಯನ್ನು ಮಾಡಿದ್ದೇವೆ, ಏನೆಲ್ಲ ಡಾಕ್ಯುಮೆಂಟ್ಗಳು, ಮೆಟೀರಿಯಲ್ಗಳು ನಮ್ಮ ಬಳಿ ಇದೆ, ಅದನ್ನು ಲೋ ಒಂದು ಕೋರ್ಟ್ಗೆ ಕೊಡ್ತೇವೆ. ಕೋರ್ಟ್ ಅದನ್ನು ಕನ್ಸಿಡರ್ ಮಾಡಿ ಈ ಒಂದು ಪ್ರಕರಣವನ್ನು ಅಂದರೆ ಬಿ ರಿಪೋರ್ಟನ್ನು ಅಕ್ಸೆಪ್ಟ್ ಮಾಡಬೇಕೆ, ಬಿಡಬೇಕೆ, ಅಥವಾ ಇದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಕೊಡುವಂಥದ್ದು, ಅಥವಾ ಕಾಗ್ನಿಸೆನ್ಸ್ ತೆಗೆದುಕೊಂಡು ಮುಂದೆ ವಿಚಾರಣೆಯನ್ನು ಅಂದರೆ ಟ್ರಯಲನ್ನು ಶುರು ಮಾಡಬೇಕಾ, ಈ ಬಗ್ಗೆ ನಿರ್ಧಾರವನ್ನು ಮಾಡಬೇಕು ಅನ್ನುವಂಥದ್ದು. ಯಾಕೆಂದರೆ ಈ ಸಂಬಂಧಪಟ್ಟಂತೆ ಹಲವು ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳು ಕೊಟ್ಟಂಥ ಒಂದಷ್ಟು ಏನು ವಾದ ತೀರ್ಪುಗಳನ್ನು ಇಟ್ಕೊಂಡು ನಿನ್ನೆ ಇಡಿ ಪರವಾದಂಥ ವಕೀಲರಾದ ಮಧುಕರ್ ದೇಶಪಾಂಡೆ ಅವರು ಹೇಳ್ತಾರೆ, ಇದರಲ್ಲಿ ಸಾಕಷ್ಟು ಕೇಸ್ಗಳಲ್ಲಿ ಈ ಒಂದು ಪ್ರಿಡಿಕೇಟ್ ಅಫೆನ್ಸ್ ಅಂದರೆ ಯಾವ ಮೂಲ ಪ್ರಕರಣ ಇರುತ್ತೆ, ಆ ಮೂಲ ಪ್ರಕರಣ ಏನಾದರೂ ಬಿದ್ದು ಹೋದರೆ ಅಥವಾ ಅಂದರೆ ಕ್ಲೋಸ್ ಆಗಿದ್ದೆ ಅದರಲ್ಲಿ ಆ ಪ್ರಕರಣವನ್ನು ಇಟ್ಕೊಂಡು ಇಡಿ ತನಿಖೆ ಮಾಡುವ ಸಂದರ್ಭದಲ್ಲಿ ತೊಂದರೆ ಆಗ್ತದೆ. ಹಾಗಾಗಿ ಆ ಒಂದು ಪ್ರಕರಣವನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ಇಡಿಗೂ ಕೂಡ ಇದೆ. ಮತ್ತು ಆ ಆ ಒಂದು ಆ ಬಿ ರಿಪೋರ್ಟನ್ನು ಅಥವಾ ಕ್ಲೋಸರ್ ರಿಪೋರ್ಟನ್ನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಇಡಿಗೆ ಅಧಿಕಾರ ಇರುವಂಥದ್ದು ಅನ್ನುವಂಥ ವಾದವನ್ನು ಮಾಡಿದ್ರು. ಆದರೆ ಈ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇಡಿಗೆ ಪ್ರಶ್ನೆ ಮಾಡುವಂಥ ಅಧಿಕಾರ ಇದೆಯೇ ಇಲ್ವಾ ಅನ್ನೋ ಚರ್ಚೆ ಬಂದ ಸಂದರ್ಭದಲ್ಲಿ ಇಡಿಗೆ ಅಧಿಕಾರ ಇಲ್ಲ. ಹಾಗಾಗಿ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂಥ ತಕರಾರು ಅರ್ಜಿಗೆ ಮತ್ತು ಇಡೀ ಇದುವರೆಗೆ ಮಾಡಿರುವಂಥ ತನಿಖೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲೆಗಳನ್ನು, ಎವಿಡೆನ್ಸ್ಗಳನ್ನು ಇವತ್ತು ಕೋರ್ಟ್ಗೆ ಕೊಡ್ತಾರೆ. ಸೊ ಆ ಎವಿಡೆನ್ಸ್ಗಳೇನಿದೆ ಅದು ಏನು ಈ ಒಂದು ತಕರಾರು ಅರ್ಜಿ, ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂಥ ತಕರಾರು ಅರ್ಜಿ ಬಿ ರಿಪೋರ್ಟನ್ನು ಯಾವುದೇ ಕಾರಣಕ್ಕೂ ಅಂಗೀಕಾರವನ್ನು ಮಾಡಬಾರ್ದು. ಸಿದ್ದರಾಮಯ್ಯನವರು ಒಂದು ಡಿ ಸಿ ಎಂ ಆಗಿದ್ದಾಗ, ಸಿ ಎಂ ಆಗಿದ್ದಾಗ ಅಥವಾ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ತಮ್ಮ ಪ್ರಭಾವವನ್ನು ಬಳಕೆ ಮಾಡಿಕೊಂಡು ತಮ್ಮ ಪತ್ನಿಗೆ ಅಂದರೆ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರುವ ಮೂಲಕ ಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಕ್ಲಿಯರ್ ಕಟ್ ಎವಿಡೆನ್ಸ್ಗಳಿದೆ ಅನ್ನುವಂಥದ್ದು ಇಡಿಯ ವಾದ ಆಗಿರುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಲೋಕಾಯುಕ್ತಕ್ಕೆ ಕೊಟ್ಟಂಥ ಒಂದಷ್ಟು ಮಾಹಿತಿಯ ದಾಖಲೆಗಳು Asianet Suvarna Newsಗೆ ಸಿಕ್ಕಿದ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಸಾಕಷ್ಟು ಅಂಶಗಳನ್ನ ಉಲ್ಲೇಖವನ್ನು ಮಾಡಿದ್ರು. ಹೇಗೆ ಪ್ರೊಸೀಜರ್ ಲ್ಯಾಪ್ಸ್ ಆಗ್ತಾ ಹೋಗುತ್ತೆ, ಯಾವ ಅಧಿಕಾರಿಗಳ ಮೇಲೆ ಯಾವ ರೀತಿ ಒತ್ತಡವನ್ನು ಹೇರಿದ್ರು ಅನ್ನುವಂಥದ್ದು, ಮತ್ತೆ ಒಂದು ಸೈಟ್ಗಳನ್ನು ಸೀಜರ್ ಮಾಡೋ ಸಂದರ್ಭದಲ್ಲಿ ಅದನ್ನು ಯಾವುದೇ ರೀತಿ ಅಂತ ಮುಂದಿನ ಕ್ರಮ ಆಗಬಾರ್ದು ಅಂತೇಳಿ ಮೂಡ ಆಯುಕ್ತರಿಗೆ ಮತ್ತು ತಹಸೀಲ್ದಾರ್ಗಳಿಗೆ ಬರೆದಂಥ ಒಂದು ಪತ್ರದಲ್ಲಿಯೂ ಕೂಡ ನೂರ ನಾಲ್ಕು ಪುಟಗಳ ಪತ್ರದಲ್ಲಿಯೂ ಕೂಡ ಸಾಕಷ್ಟು ಅಂಶಗಳನ್ನ ಉಲ್ಲೇಖವನ್ನು ಮಾಡಿತ್ತು. ಸೊ ಅದಾದ ನಂತರವೂ ಕೂಡ ಇಡೀ ಒಂದು ತನಿಖೆಯನ್ನು ಮುಂದುವರಿಸಿರುವಂತಹದ್ದು. ಸೊ ಆ ಒಂದು ತನಿಖೆ ಮುಂದುವರಿಸುವ ಸಂದರ್ಭದಲ್ಲಿ ಯಾವೆಲ್ಲ ಅಂಶಗಳು ಸಿಕ್ಕಿದೆ ಅಂದ್ರೆ ಇಲ್ಲಿ ಲೋಕಾಯುಕ್ತ ಏನೋ ಕ್ಲೋಸರ್ ರಿಪೋರ್ಟ್ ಹಾಕುವ ಮೂಲಕ ಸಿದ್ದರಾಮಯ್ಯ ಅವರಿಗೆ ಒಂದು ಏನೋ ಕ್ಲೀನ್ ಚಿಟ್ ಅನ್ನು ಕೊಡುವಂತಹದ್ದು. ಇದರಲ್ಲಿ ಯಾವುದೇ ರೀತಿಯಾದಂಥ siddaramaiah ಅವ್ರದ್ದಾಗ್ಲಿ ಪಾರ್ವತಿ ಅವ್ರದ್ದಾಗ್ಲಿ ಯಾರ್ದು ತಪ್ಪಿಲ್ಲ ಅನ್ನುವಂಥದ್ದು. ಆದರೆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ. ಅಂದರೆ ಸುಮಾರು ಒಂದು ಐದು ಸಾವಿರ ಸೈಟ್ಗಳ ಹಂಚಿಕೆ ವಿಚಾರದಲ್ಲಿ ಬೇರೆ ಬೇರೆ ರೀತಿ ಇಲ್ಲಿ ಮಧ್ಯವರ್ತಿಗಳು ಮತ್ತೆ ಕೆಲವು ಬಿಸ್ನೆಸ್ ಮೆನ್ಗಳು, ಕೆಲವು ರಿಯಲ್ ಎಸ್ಟೇಟ್ ಅವರು ಅವರೆಲ್ಲರೂ ಭಾಗಿಯಾಗಿದ್ದಾರೆ.
ರೈಟ್,
ಅದನ್ನ ತನಿಖೆಯನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಪರ್ಟಿಕ್ಯುಲರ್ಲಿ ಇಡಿ ಇರುವಂತದ್ದು siddaramaiah ವಿರುದ್ಧ ದಾಖಲಾಗಿರುವಂಥ ಪ್ರಕರಣದಲ್ಲಿ ಸಾಕಷ್ಟು ಎವಿಡೆನ್ಸ್ಗಳಿದೆ, ಅದನ್ನ ಕೋರ್ಟ್ಗೆ ಕೊಡ್ತೇವೆ, ಅದನ್ನ ಕನ್ಸಿಡರ್ ಮಾಡಬೇಕು ಅಂತ ಅನ್ನುವಂಥದ್ದು.
ಎಸ್, ಇದು ಬಹಳ ಮಹತ್ವ ರಮೇಶ್.
ಹಾಗಾಗಿ ಕೋರ್ಟ್ಗೆ ಇವತ್ತು ಕೊಡುವಂತ.
ಇಡಿ ಇವತ್ತು ಯಾವ ಪ್ರಮುಖ ದಾಖಲೆಗಳನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡುತ್ತೆ ಅಂತ ನೋಡೋಣ. ಮುಂದಿನ ಹಂತದಲ್ಲಿ ಅಪ್ಡೇಟ್ಸ್ ಅನ್ನ ತಮ್ಮಿಂದ ಪಡಿತೀನಿ. Thank you so much ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.